ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ರಾಜ್ಯ ರಾಜಕಾರಣದಲ್ಲಿ ವಿಪರೀತ ಸದ್ದು ಮಾಡ್ತಿರುವಂತಹ ಸುದ್ದಿ ಅಂದ್ರೆ ಅದು ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ct Ravi ನಡುವಿನ ಜಟಾಪಟಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದರ ನಡುವೆ ಸಭಾಪತಿಗಳಾಗಿರುವಂತಹ ಬಸವರಾಜ ಹೊರಟ್ಟಿ ಅವರು ct Ravi ಆ ಪದವನ್ನ ಬಳಸಿದ್ದಕ್ಕೆ ನಮ್ಮ ಹತ್ರ ಯಾವುದೇ ಸಾಕ್ಷಿ ಇಲ್ಲ, ನಾವೀಗಾಗಲೇ ಪರಿಶೀಲನೆ ನಡೆಸಿದ್ದೇವೆ ಎನ್ನುವಂತ ಮಾತನ್ನು ಹೇಳಾಗಿದೆ. ಇತ್ತ ಸಿಎಂ ಸಿದ್ದರಾಮಯ್ಯ ನಮ್ಮ ಬಳಿ ಆಡಿಯೋ ವಿಡಿಯೋ ಸಾಕ್ಷಿ ಇದೆ, ನಾವು ಅದಕ್ಕೆ ಸಂಬಂಧಪಟ್ಟಾಗ ಏನ್ ಮಾಡಬೇಕು ಅದನ್ನು ಮಾಡ್ತೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಇದರ ನಡುವೆ ಒಂದಷ್ಟು ಗೊಂದಲವೂ ಕೂಡ ಇದೆ. ಸದನದ ಒಳಗಡೆ ನಡೆದಿರುವಂತಹ ಘಟನೆ ಆದಂತಹ ಕಾರಣಕ್ಕಾಗಿ ಪೊಲೀಸರು ಈ ವಿಚಾರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಎಂಟ್ರಿ ಕೊಡಬಹುದಾ, ಆ ವಿಡಿಯೋವನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ಬಹುದಾ, ಅಥವಾ ಕೇವಲ ಸಭಾಪತಿಗಳು ಮಾತ್ರ ಇದರ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸಾಧ್ಯವಾ? ಈ ರೀತಿಯಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ನನ್ನ ಪ್ರಕಾರ ಹೆಚ್ಚು ಕಡಿಮೆ ಒಂದು ಎರಡು ಮೂರು ದಿನಗಳ ಕಾಲ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಆಗಬಹುದು. ಅದಾದ ಬಳಿಕ ಇನ್ನೊಂದು ಯಾವುದೋ ಇಶ್ಯೂ ರಾಜ್ಯ ರಾಜಕಾರಣದಲ್ಲಿ ರೈಸ್ ಆಗ್ತಾ ಇದ್ದ ಹಾಗೆ ಇದು ತಣ್ಣಗೆ ಸೈಡಿಗೆ ಹೋಗಿ ಬಿಡುತ್ತೆ. ತಾರ್ಕಿಕ ಅಂತ್ಯವನ್ನಂತೂ ಯಾವುದೇ ಕಾರಣಕ್ಕೂ ಕಾಣುವ ಹಾಗಂತೂ ಕಾಣಿಸ್ತಾ ಇಲ್ಲ. ಇದರ ನಡುವೆ ಒಂದಷ್ಟು ಕುತೂಹಲಕಾರಿಯಾದಂತಹ ಬೆಳವಣಿಗೆ, ct Ravi ಸೇರಿದಂತೆ ಬಿಜೆಪಿ ನಾಯಕರ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳು. ಸಿ ಟಿ ರವಿಯನ್ನ ಎನ್ಕೌಂಟರ್ ಮಾಡಕ್ ಕರ್ಕೊಂಡು ಹೋಗ್ಬಿಟ್ಟಿದ್ರು, ಮಾಧ್ಯಮದವ್ರು ಬಂದಿಲ್ಲ ಅಂದ್ರೆ ಎನ್ಕೌಂಟ್ರೆ ಮಾಡಿಬಿಡ್ತಾ ಇದ್ರು ಅಂತ. ಇದೆಲ್ಲವೂ ಕೂಡ ಸಹಜವಾಗಿ ನಗು ತರಿಸುತ್ತೆ. ಸಿ ಟಿ ರವಿಯನ್ನ ಎನ್ಕೌಂಟರ್ ಯಾವ ಕಾರಣಕ್ಕಾಗಿ ಮಾಡ್ತಾರೆ? ಎನ್ಕೌಂಟರ್ ಮಾಡುವಂತಹ ದೊಡ್ಡ ಮಹಾಪರಾಧವನ್ನ ct Ravi ಏನು ಮಾಡಿಬಿಟ್ಟಿದ್ರು? ಅಥವಾ ಅಪ್ಪಿತಪ್ಪಿ ಎನ್ಕೌಂಟರ್ ಮಾಡಿದ್ರಂತಾನೆ ಇಟ್ಕೊಳ್ಳಿ, ಎನ್ಕೌಂಟರ್ ಮಾಡಿದ್ರೆ ಅದರ ಪರಿಣಾಮ ಏನಾಗಬಿಡುತ್ತೆ? ಅದೆಲ್ಲವೂ ಕೂಡ ಸಹಜವಾಗಿ ಪೊಲೀಸರಿಗೂ ಗೊತ್ತಿರುತ್ತೆ, ರಾಜ್ಯ ಸರ್ಕಾರಕ್ಕೂ ಕೂಡ ಗೊತ್ತಿರುತ್ತೆ. ಅಂಥದ್ರಲ್ಲಿ ಎನ್ಕೌಂಟರ್ ಎಲ್ಲವನ್ನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗಿಬಿಡುತ್ತಾ? ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಹೇಳಿಕೆಯನ್ನ ಕೊಡ್ತಾರೋ ಅಥವಾ ಗಂಭೀರತೆಯೇ ಇಲ್ವೋ ಇವರಿಗೆ ಒಂದು ಅರ್ಥ ಆಗೋದಿಲ್ಲ. ಇದ್ರ ನಡುವೆ ct Ravi Chikkamagaluru entry ಕೊಡ್ತಾ ಇದ್ದ ಹಾಗೆ ಏನು ಪಟಾಕಿಯ ಸಿಡಿತ, ಅದು ಎಂಥ ಅದ್ಧೂರಿಯಾದಂತಹ ಸ್ವಾಗತ, ಯುದ್ಧವನ್ನ ಗೆದ್ದು ಬಂದ ರೀತಿಯಲ್ಲಿ, ಅಥವಾ ಅವರ ಚಿಕ್ಕಮಗಳೂರು ಕ್ಷೇತ್ರ ಇದೆಯಲ್ಲ ಅದನ್ನು ಯಾವುದೋ ಎತ್ತರಕ್ಕೆ ತೆಗೆದುಕೊಂಡು ಹೋದ ರೀತಿಯಲ್ಲಿ ಸ್ವಾಗತವೋ ಸ್ವಾಗತ. ಯಾವ ಕಾರಣಕ್ಕಾಗಿ ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾರೋ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಅದರ ನಡುವೆ ಒಂದಷ್ಟು ಆರೋಪ ಪ್ರತ್ಯಾರೋಪ ಹೇಳಿಕೆ ಇಂಥದ್ದೆಲ್ಲವೂ ಕೂಡ ಮುಂದುವರಿತಾ ಇದೆ ಬಿಡಿ. ಮುಂದೆ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಕಾದು ನೋಡೋಣ. ಇದು ಯಾವುದೋ ಒಂದು ಲಾಜಿಕಲ್ ಎಂಡ್ಗೆ ಹೋಗೋದು, ಅಥವಾ ct Ravi ಹೇಳಿದ್ದು ಸತ್ಯ, ಅಥವಾ lakshmi Hebbalkar ಆರೋಪವೇ ಸುಳ್ಳು, ಅಥವಾ lakshmi Hebbalkar ಹೇಳ್ತಿರೋದೇ ಸತ್ಯ, ಈ ರೀತಿಯ ಒಂದು ಲಾಜಿಕಲ್ ಎಂಡನ್ನು ಪಡಿಬೇಕಿತ್ತು, ಆದರೆ ಪಡೆಯುವ ರೀತಿಯಲ್ಲಂತೂ ಕಾಣಿಸ್ತಾ ಇಲ್ಲ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ಈಗ ಆ ಪರಿಷತ್ತು ಒಳಗಿನ ಒಂದು ವಿಡಿಯೋ ಲಭ್ಯ ಆಗಿದೆ, ಸದನದ ಒಳಗಡೆ ಏನಾಯ್ತು ಅಂತ ಒಂದಷ್ಟು ವಿಚಾರವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಆ ವಿಡಿಯೋ ಸಹಿತ. ಆಗ ನಿಮಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ, ಅಂದ್ರೆ ಪರಿಷತ್ ಒಳಗಡೆ ಏನಾಗಿದ್ದು ಅಂತ. ಯಾಕಂದ್ರೆ ಇಲ್ಲಿವರೆಗೆ ಏನು ಕೂಡ ಗೊತ್ತಾಗ್ತಾ ಇಲ್ಲ, ಅದು ಅಲ್ಲಿ ಏನಾಯ್ತು, ಏನು ಕತೆ, ರೀತಿಯಲ್ಲಿ lakshmi Hebbalkar ಆರೋಪ, ct Ravi ಆರೋಪವನ್ನು ತಳ್ಳಿ ಹಾಕೋದು ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಅಂದ್ರೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ವಿಡಿಯೋದಲ್ಲಿ ಒಂದು ಸಂಗತಿ ಪತ್ತೆಯಾಗಿದೆ. ಅದೇನಪ್ಪಾ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಆರಂಭದಲ್ಲಿ ct Ravi ಹೇಳಿದ್ದು ಅರ್ಥ ಆದ ಹಾಗೆ ಕಾಣಿಸ್ಲಿಲ್ಲ ಅನ್ಕೋತೀನಿ ನಾನು. ಅದಾದ ಬಳಿಕ ಬಿಜೆಪಿ ಎಂ ಎಲ್ ಸಿ ಒಬ್ಬರೇ ಆ ಕಡೆಯಿಂದ ಎದ್ದು ಬಂದು lakshmi Hebbalkar ಪಕ್ಕ ಕುತ್ಕೊಂಡು ಏನೋ ಹೇಳ್ತಾರೆ. ಹೇಳಿ ಆದ ಬಳಿಕ lakshmi Hebbalkar ಇದ್ದಕ್ಕಿದ್ದ ಹಾಗೆ ರೊಚ್ಚಿಗೆದ್ದು ಬಿಡ್ತಾರೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ಸ್ವತಃ ಬಿಜೆಪಿ ಎಂ ಎಲ್ ಸಿಯೇ ಅವರದ್ದೇ ಪಕ್ಷದ ಎಂ ಎಲ್ ಸಿ ಆಗಿರುವಂತಹ ct Ravi ವಿರುದ್ಧವೇ ಏನಾದ್ರೂ ಹೇಳ್ಕೊಟ್ಟಿರಬಹುದಾ ಎನ್ನುವ ರೀತಿಯಲ್ಲಿ. ಹಾಗೇನಾದ್ರೂ ಹೇಳ್ಕೊಟ್ಟಿದ್ರೆ ಯಾವ ಕಾರಣಕ್ಕಾಗಿ ಹೇಳ್ಕೊಟ್ಟಿರಬಹುದು, ಈ ಚರ್ಚೆಯೂ ಕೂಡ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಆ M L C C T Ravi ವಿರುದ್ಧವಾಗಿ ಬಿಜೆಪಿಯಲ್ಲಿ ಒಂದು ಬಣ ಇದೆಯಲ್ಲ, ಆ ಬಣಕ್ಕೆ ಸೇರಿದಂಥವರು ಬಣ ಬಡಿದಾಟದ ಕಾರಣಕ್ಕಾಗಿ ಇವತ್ತು C T Ravi versus Lakshmi Hebbalkar ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ ಅಂತ ಒಂದು ಚರ್ಚೆ ನಡೀತಾ ಇದೆ. ಆ ವಿಡಿಯೋವನ್ನ ನೋಡ್ತಾ ಹೋದ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಈಗ ಆ ವಿಡಿಯೋವನ್ನ ಗಮನಿಸ್ತಾ ಹೋಗೋಣ. ಇದೀಗ ವಿಡಿಯೋವನ್ನ ಗಮನಿಸ್ತಾ ಇದ್ದೀರಿ. ವಿಡಿಯೋದಲ್ಲಿ ನೀವು ನೋಡ್ತಿರುವ ಹಾಗೆ ಒಂದು ಕಡೆ ct Ravi ನಿಂತ್ಕೊಂಡಿದ್ದಾರೆ, lakshmi Hebbalkar ಕುತ್ಕೊಂಡಿದ್ದಾರೆ, ಮಾತಿನ ಎಕ್ಸ್ಚೇಂಜ್ ನಡೀತಾ ಇದೆ. lakshmi Hebbalkar ಆರೋಪಿಸಿರುವ ಪ್ರಕಾರ ಪ್ರಾಸ್ಟಿಟ್ಯೂಟ್ ಎನ್ನುವಂಥ ಪದವನ್ನ ಬ್ಯಾಕ್ ಟು ಬ್ಯಾಕ್ ಬಳಸಿದ್ರಂತೆ. ct Ravi ಹೇಳೋದಿಲ್ಲ ನಾನು ಫ್ರಸ್ಟ್ರೇಟ್ ಎನ್ನುವಂಥ ಪದವನ್ನ ಬಳಸ್ತೆ ಅಂತ ಹೇಳಿ. ಇನ್ನು lakshmi Hebbalkar ನಾನು ಕೊಲೆಗಡುಕ ಎನ್ನುವಂಥ ಪದವನ್ನ ಬಳಸಿದ್ದೆ ಅನ್ನೋದನ್ನ ಒಪ್ಕೊಂಡ್ರು. ಇನ್ನು lakshmi Hebbalkar ct Ravi ಆ ಪದವನ್ನ ಬಳಸಿದ ತಕ್ಷಣ ಅವರು ಆಕ್ರೋಶವನ್ನ ಹೊರಹಾಕಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದಾರೆ. ನೀವು ನೋಡ್ತಾ ಇದ್ದೀರಿ. ಈ ಕಡೆ ct Ravi ಒಂದಷ್ಟು ಎಂ ಎಲ್ ಸಿಗಳ ಜೊತೆಗೆ ಮಾತಾಡ್ತಿದ್ದಾರೆ. ಅಲ್ಲಿ ಬಿಜೆಪಿ ಎಂ ಎಲ್ ಸಿ ಆಗಿರುವಂಥ ಭಾರತಿ ಶೆಟ್ಟಿ ಇದ್ದಾರೆ, ಅವ್ರ ಜೊತೆಗೆ ಮಾತಾಡ್ತಿದ್ದಾರೆ. ct Ravi ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಿರುವ ಹಾಗೆ ಅಂಬೇಡ್ಕರ್ ಫೋಟೋವನ್ನ ತಗೊಂಡು ಬಂದು ಅಲ್ಲಿ ಟೇಬಲ್ ಮೇಲೆ ct Ravi ಇಡ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ lakshmi Hebbalkar ಎದ್ದಿಲ್ಲ. ಈಗ ಈ ಮೂಲೆಯಲ್ಲಿ ಗಮನಿಸಿ, ಬಿಜೆಪಿಯ ಸಾಲಿನಿಂದ ಬಿಜೆಪಿ ಎಂ ಎಲ್ ಸಿ ಆಗಿರುವಂತಹ ವೈ ಎಂ ಸತೀಶ್ ಎದ್ದು ಬರ್ತಾರೆ. ಬಳ್ಳಾರಿ ಭಾಗದ ವಿಧಾನ ಪರಿಷತ್ ಸದಸ್ಯರು, ಬಿಜೆಪಿಯ ಸದಸ್ಯರು ಬಂದು lakshmi Hebbalkar ಪಕ್ಕದಲ್ಲಿ ಕೂತ್ಕೋತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಏನೋ ಹೇಳ್ತಾ ಇದ್ದಾರೆ. ಅಂದ್ರೆ ಅವರಿಬ್ಬರ ನಡುವೆ ಒಂದು ರಹಸ್ಯವಾದಂತ ಮಾತುಕತೆ ಆಗ್ತಾ ಇದೆ. ಒಂದಷ್ಟು ಸೆಕೆಂಡ್ಗಳ ಕಾಲ ಆ ಮಾತುಕತೆ. ಈ ಕಡೆ ct Ravi ನೀವು ನೋಡ್ತಾ ಇದ್ದೀರಿ, ಅಷ್ಟೊತ್ತಿಗಾಗಲೇ ಸದನದಿಂದಲೇ ಹೊರಗಡೆ ಹೋಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೌದು, ಆಲ್ಮೋಸ್ಟ್ ct Ravi ಸದನದಿಂದ ಹೊರಗಡೆ ಹೋಗಿ ಆಯ್ತು. ಅಲ್ಲಿವರೆಗೂ lakshmi Hebbalkar ಮಾತಾಡಿರ್ಲಿಲ್ಲ. ಆದ್ರೆ ಬಿಜೆಪಿಯ ಎಂ ಎಲ್ ಸಿ ಬಂದು ಏನೋ ಹೇಳ್ತಾ ಇದ್ದ ಹಾಗೆ lakshmi Hebbalkar ರೊಚ್ಚಿಗೆದ್ದೆ ಬಿಟ್ರು. ಏನೋ ಕೇಳ್ತಿದ್ದಾರೆ, ct Ravi ಹೇಳಿದ್ದ, ct Ravi ಹೇಳಿದ್ದ ಅಂತ ಕೇಳ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ತಕ್ಷಣವೇ ಅಲ್ಲಿಂದ ಎದ್ದು ಹೋಗ್ತಾರೆ. ನೀವು ನೋಡ್ತಾ ಇದ್ದೀರಿ. ಆ ಕಡೆ ಕಾಂಗ್ರೆಸ್ ನಾಯಕರು ಕೂತಂತ ಜಾಗಕ್ಕೆ ಹೋಗ್ತಾರೆ, ಬಿ ಕೆ ಹರಿಪ್ರಸಾದ್ ಹತ್ರ ಹೋಗ್ತಾರೆ, ವಿಪಕ್ಷ ಪರಿಷತ್ನ ಕಾಂಗ್ರೆಸ್ ನಾಯಕನ ಹತ್ರ ಅಲ್ಲಿ ಹೋಗಿ ದೂರು ಕೊಡ್ತಾ ಇದ್ದಾರೆ, ct Ravi ಈ ರೀತಿಯಾದಂಥ ಪದವನ್ನ ಬಳಸಿದ್ರು ನನಗೆ ಅಂತ ಹೇಳಿ. ಆ ಕಡೆ ನಾಗರಾಜ್ ಯಾದವ್ ಕೂಡ ತಕ್ಷಣವೇ ಆಕ್ರೋಶವನ್ನ ಹೊರಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಅವರ ನಡುವೆ ಒಂದಷ್ಟು ಮಾತುಕತೆ ಎಲ್ಲವೂ ಕೂಡ ನಡೀತಾ ಇದೆ. ಇತ್ತ ರಹಸ್ಯವಾಗಿ ಮಾತುಕತೆ ನಡೆಸಿದಂತಹ ಬಿಜೆಪಿ ಎಂ ಎಲ್ ಸಿ ಸೀದಾ ಬಿಜೆಪಿಯ ಸಾಲಿನ ಕಡೆಗೆ ಹೋಗ್ತಾರೆ. ಆ ಕಡೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಹಂತ ಹಂತವಾಗಿ ಒಟ್ಟಾಗೋದಿಕ್ಕೆ ಅಥವಾ ಒಗ್ಗಟ್ಟಾಗೋದಿಕ್ಕೆ ಶುರುವಾಗ್ತಾರೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ನಾಗರಾಜ್ ಯಾದವ್, ಉಮಾಶ್ರೀ, ಯತೀಂದ್ರ ಸಿದ್ದರಾಮಯ್ಯ ಇವರೆಲ್ಲರೂ ಹೇಳಿದ್ರು ct Ravi ಹೇಳಿದ್ ನಾವು ಕೇಳಿಸ್ಕೊಂಡ್ವಿ ನಾವು ಕೇಳಿಸ್ಕೊಂಡ್ವಿ ಅಂತ ಹೇಳಿ. ಆದ್ರೆ ಉಮಾಶ್ರೀ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಹಿಂದೆ ಮುಂದೆ ಆಗಲಿ ಅಲ್ಲೆಲ್ಲೂ ಕೂಡ ಕಾಣಿಸ್ತಿಲ್ಲ. ನಾಗರಾಜ್ ಯಾದವ್ ಕೂಡ ಆ ಪದವನ್ನ ಬಳಸುವ ಸಂದರ್ಭದಲ್ಲಿ ತುಂಬಾ ದೂರದಲ್ಲಿ ನಿಂತ್ಕೊಂಡಿದ್ರು, ಅವರಿಗೂ ಕೂಡ ಕೇಳಿಸದ ಹಾಗಿಲ್ಲ. ಇತ್ತ ಯತೀಂದ್ರ ಸಿದ್ದರಾಮಯ್ಯ ಮಾತ್ರ ಹಿಂದ್ಗಡೆ ಸ್ವಲ್ಪ ದೂರದಲ್ಲಿದ್ರು, ಅವರು ಕೂಡ ಆ ಕ್ಷಣದಲ್ಲಿ ಕೇಳಿಸ್ಕೊಂಡಿರುವ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಆರಂಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ. ಅಂದ್ರೆ ಇಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಬಿಜೆಪಿ ಎಂ ಎಲ್ ಸಿ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಬಳಿ ಹೇಳಿದ ಬಳಿಕವೇ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ct Ravi ಇಂಥದೊಂದು ಪದವನ್ನ ಬಳಸಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿರಬೇಕು ಅಂತ. ಅದಾದ ಬಳಿಕ ನೀವು ಗಮನಿಸ್ತಾ ಇದ್ದೀರಿ, ತೀವ್ರ ಆಕ್ರೋಶ, ಕೂಗಾಟ ಅಂಥದ್ದೆಲ್ಲವೂ ಕೂಡ ಮುಂದುವರಿತಾ ಇದೆ. ಈ ವಿಡಿಯೋವನ್ನು ನೋಡಿದಾಗ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುವಂತ ಸಂಗತಿ ಅಂದ್ರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಆ ಕ್ಷಣಕ್ಕೆ ct Ravi ಹೇಳಿದ್ದೇನು ಅಂತ ಅರ್ಥ ಆಗಿರುವಂತ ಸಾಧ್ಯತೆ ಕಡಿಮೆ. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಕೇಳಿಸ್ಕೊಂಡೆ ಅಂದ್ರು, ನಾಗರಾಜ್ ಯಾದವ್ ಕೇಳಿಸ್ಕೊಂಡೆ ಅಂದ್ರು, ಉಮಾಶ್ವರಿ ಕೇಳಿಸ್ಕೊಂಡೆ ಅಂದ್ರು, ಅವ್ರು ಯಾರು ಸುತ್ತಮುತ್ತ ಹತ್ರದಲ್ಲಿ ಇರಲೇ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕೇಳಿಸಿಲ್ಲ ಅಂದ್ರೆ ಅವ್ರಿಗೆ ಕೇಳಿಸಿರುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಇನ್ನು ct Ravi ಹೇಳಿದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಗೊತ್ತಾಗಿದ್ದು ಹೇಗೆ ಅಂದ್ರೆ ಅದು ವೈ ಎಂ ಸತೀಶ್ ಬಿಜೆಪಿಯ ಎಂ ಎಲ್ ಸಿ ಬಂದು ಹೇಳಿದ ಮೇಲೆ ಗೊತ್ತಾಗಿರಬಹುದು ಅಂತ ಅನಿಸ್ತಾ ಇದೆ. ಅಂದ್ರೆ ವೈ ಎಂ ಸತೀಶ್ ಅವರು ಅಯ್ಯೋ ct Ravi ಹೀಗೆ ಹೇಳಬಾರ್ದಿತ್ತು ಅಂತ ಕ್ಷಮೆ ಕೇಳುವ ರೀತಿಯಲ್ಲಿ ಬಂದು ಹೇಳಿದ್ರ, ಅಥವಾ ಇಲ್ಲ ಅವರೇ ಬಂದು ನೋಡಿ ct Ravi ಈ ರೀತಿಯಾಗಿ ಹೇಳಿದ್ರು ನಿಮಗೆ ಎನ್ನುವ ರೀತಿಯಲ್ಲಿ ದೂರನ್ನೇನಾದ್ರೂ ಕೊಟ್ರ, ಗೊತ್ತಾಗ್ತಾ ಇಲ್ಲ. ಅಂದ್ರೆ ಒಂದಂತೂ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಬಿಜೆಪಿ ಎಂ ಎಲ್ ಸಿಯಿಂದಲೇ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಇದು ಗೊತ್ತಾಗಿರಬಹುದು ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ತುಂಬಾ ಹೊತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಆಕ್ರೋಶವನ್ನು ವ್ಯಕ್ತಪಡಿಸಿರಲಿಲ್ಲ, ತಂಪಾಡಿಗೆ ತಾವು ಸುಮ್ಮನೆ ಕುತ್ಕೊಂಡಿದ್ರು, ಅಲ್ಲಿ ಎದ್ದಿರ್ಲಿಲ್ಲ ಅಥವಾ ct Ravi ವಿರುದ್ಧ ಆಕ್ರೋಶ ಅಂಥದ್ದೇನು ಕೂಡ ಇರಲಿಲ್ಲ. ಅಂದ್ರೆ ಈಗ ಒಂದಷ್ಟು ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ವೈ ಎಂ ಸತೀಶ್ ಅವರು ಯಾವುದೋ ಒಂದು ಬಣಕ್ಕೆ ಸೇರಿದಂಥವರು, ಬಿಜೆಪಿಯ ಬಣ ಬಡಿದಾಟದ ಕಾರಣಕ್ಕಾಗಿ ct Ravi ವಿಚಾರ ಮುನ್ನೆಲೆಗೆ ಬಂತು, ಅದು ಯಾವ್ದಾವುದೋ ರೂಪವನ್ನು ಪಡೆದುಕೊಂಡು ಈಗ ಎಲ್ಲೆಲ್ಲೋ ಹೋಗ್ತಿದೆ ಅಂತ. ನೋಡೋಣ ಈ ವಿಚಾರ ಇನ್ನ ರಾಜಕೀಯ ವಲಯದಲ್ಲಿ ಹೇಗೆ ಚರ್ಚೆ ಆಗುತ್ತೆ, ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.